ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರಾ ಟೇಸ್ಟ್ the original ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ರಿಯಲ್ ಮರ್ಕೇರಾ ಸಾಕಷ್ಟು ಪ್ರಾಡಕ್ಟ್ಗಳು ಇನ್ನು ಕೆಲವೇ ದಿನಗಳಲ್ಲಿ ಆನ್ಲೈನ್ನಲ್ಲಿ ನಿಮಗೆ ಲಭ್ಯವಿವೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಯೋಗ ಕೊಟ್ಟಿದ್ದಕ್ಕಾಗಿ ನಾವು ಈ ರಿಯಲ್ ಮರ್ಕೇರಾ ಒಂದು ಕಂಪನಿಗೆ ಅಷ್ಟೊಂದು ಆಭಾರಿಯಾಗಿದ್ದೇವೆ. ಇನ್ಮೇಲೆ ಈ ವಾರ ಅಂದರೆ ಮಾರ್ಚ್ ಇಪ್ಪತ್ತೊಂದರಂದು ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋಣ. ಅದರ ಜೊತೆಗೆ ಕನ್ನಡದ ಮೊಟ್ಟ ಮೊದಲ ಟಾಕಿ ಸಿನಿಮಾ ಯಾವುದು ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ವಿ, ಅದಕ್ಕೂ ಕೂಡ ಉತ್ತರ ಕೊಡೋಣ. ಹಾಗೂ ಈ ವಾರ ಅಪ್ಪು ಸಿನಿಮಾ ತೆರೆ ಕಂಡಿತ್ತು. ಆ ಒಂದು ಸಿನಿಮಾ ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ರೀತಿಯಾಗಿ ಜನ ಅದನ್ನ ಸ್ವಾಗತ ಮಾಡಿದ್ರು, ಅದೇ ರೀತಿಯಾಗಿ ಸ್ವಾಗತವನ್ನ ಮಾಡಿದ್ದಾರೆ. ಅದು ಬೇರೆ ಯಾವ ವಿಷಯಕ್ಕೂ ಅಲ್ಲ, ಅಪ್ಪು ಅವರ ಫ್ಯಾನ್ ಬೇಸ್ ಮೇಲೆ ಈ ಒಂದು ಸಿನಿಮಾ ಅಷ್ಟು ಅದ್ಧೂರಿಯಾಗಿ ಓಡ್ತಾ ಇದೆ. ಇದೇ ರೀತಿಯಾಗಿ ನಮ್ಮ ಯುವ ಜನತೆ ಎಲ್ಲ ಸಿನಿಮಾಗಳಿಗೂ ಇದೇ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟಾಗ ಮಾತ್ರ ಕನ್ನಡದ ಚಿತ್ರೋದ್ಯಮ ಬೆಳೆಯಲಿಕ್ಕೆ ಸಾಧ್ಯವಾಗುತ್ತದೆ. ಅದನ್ನು ಉಳಿಸೋದು ಕೂಡ ಪ್ರೇಕ್ಷಕ ಮಹಾಪ್ರಭುಗಳಾದ ನಿಮ್ಮೆಲ್ಲರ ಕೈಯಲ್ಲೂ ಇದೆ. ಬನ್ನಿ, ಈಗ ಯಾವ್ಯಾವ ಸಿನಿಮಾ ತೆರೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡೋಣ. ಕನ್ನಡದಲ್ಲಿ ಮೂರು ಸಿನಿಮಾಗಳು, ಹಿಂದಿಯಲ್ಲಿ ಮೂರು ಸಿನಿಮಾಗಳು, telugu ನಲ್ಲಿ ಹತ್ತು ಸಿನಿಮಾಗಳು, tamil ಲ್ಲಿ ಐದು, ಈ ಬಾರಿ malayalam ಲ್ಲಿ ಯಾವ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇಲ್ಲ, ಇಂಗ್ಲಿಷಲ್ಲಿ ಮೂರು, ಒಟ್ಟು ಇಪ್ಪತ್ನಾಲ್ಕು ಸಿನಿಮಾಗಳು ಈ ವಾರ ಅಂದ್ರೆ ಮಾರ್ಚ್ ಇಪ್ಪತ್ತೊಂದರಂದು ತೆರೆ ಕಾಣ್ತಾ ಇದ್ದಾವೆ. ಹಾಗಾದ್ರೆ ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ, ಅದರ ಮಾಹಿತಿ ಏನು ಅಂತ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ನಾನು ನಿಮಗೆ ಈ ಒಂದು ಪೋಸ್ಟರ್ ಅನ್ನ ತೋರಿಸ್ತಾ ಇದ್ದೀನಿ. Narayana Narayana ಅನ್ನುವಂಥ ಒಂದು ಸಿನಿಮಾ, Narayana Narayana ಅನ್ನುವಂಥ ಒಂದು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಇದೊಂದು ಕಾಮಿಡಿ ಸಿನಿಮಾ. ಎಮ್ಮೆ ಬಲಿ ಕೊಟ್ರೆ ಗುಪ್ತ ನಿಧಿಯ ರಹಸ್ಯ ಬಯಲಾಗೋದು ಅಂತ ಹಳ್ಳಿಯ ಜನರ ಒಂದು ನಂಬಿಕೆ. ಆ ನಿಟ್ಟಿನಲ್ಲಿ ಹಳ್ಳಿಯ ಜನ ಕಾರ್ಯಗತವಾದಾಗ ಅನಿರೀಕ್ಷಿತ ಘಟನೆಗಳು ನಡೀತವೆ. ಈ ಅಹಿತಕರ ಅನಿರೀಕ್ಷಿತ ಘಟನೆಗಳನ್ನು ಮೀರಿ ನಿಧಿ ಸಿಕ್ತಾ ಅಥವಾ ದಕ್ತಾ ಎಂಬೆಲ್ಲ ಪ್ರಶ್ನೆಗಳ ಸುತ್ತ ಸುತ್ತುವ ಕಥಾಗುಚ್ಛ ಈ Narayana Narayana ಅನ್ನುವಂಥ ಒಂದು ಸಿನಿಮಾ. ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಸಿನಿಮಾದ ಬಗ್ಗೆ ಪ್ರೀತಿ ಇಟ್ಕೊಂಡಿರುವಂತಹ ಶ್ರೀಕಾಂತ್ ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಕೃಷ್ಣ ಮೂವಿ ಮೇಕರ್ ಬ್ಯಾನರ್ ಅಡಿಯಲ್ಲಿ ಕೃಷ್ಣಪ್ಪ ಪಿ ಹಾಗೂ ಮಂಜುನಾಥ್ ಕೆ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಕಾಮಿಡಿ ನಟ ಮಜಾ ಟಾಕೀಸ್ ಖ್ಯಾತಿಯ ಪವನ್ ಕುಮಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಚಿತ್ರಕಥೆ ಸಂಭಾಷಣೆಯನ್ನ ಶ್ರೀಕಾಂತ್ ಕೆ ಹಾಗೂ ಚಂದನ್ ರಾಘವೇಂದ್ರ ಅವರು ಮಾಡಿದ್ದಾರೆ.
ಸಂಗೀತವನ್ನ ಸತ್ಯ ರಾಧಾಕೃಷ್ಣ ಹಾಗೂ ಜತಿನ್ ದರ್ಶನ್ ಅವರು ಮಾಡಿದ್ದಾರೆ. ಗೀತರಚನೆ ಕವಿರಾಜ್, ಸಂಕಲನ ಅರವಿಂದ್ ರಾಜ್. ತಾರಾಗಣದಲ್ಲಿ ದರ್ಶನ್ ಸೂರ್ಯ, ಪವನ್ ಕುಮಾರ್, ಬಿಂಬಿಕಾ ರಾವ್, ಕೀರ್ತಿ ಕೃಷ್ಣ, ಪುನೀತ್ ಬಿ ಎ, ಗುರುರಾಜ್ ಬಸವರಾಜ್, ಹಂಪಕುಮಾರ್ ಅಂಗಡಿ, ಶಶಿಕಾಂತ್ ಗಟ್ಟಿ ಹಾಗೂ ರಘು ಭಟ್, ರಾಮಚಂದ್ರ, ಗುರು ಕಿರಣ್ ಜಿ ಕೆ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಈ ಒಂದು ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತೊಂದು ಸಿನಿಮಾ, ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ತೇನೆ. baragetta basya ಅಂತ. ಇದೊಂದು ಉತ್ತರ ಕರ್ನಾಟಕದ ಒಂದು ಛಾತಿ ಇರುವಂತಹ ಒಂದೊಂದು ಸಿನಿಮಾ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಇದೊಂದು ಕಾಮಿಡಿ ಸಿನಿಮಾ ಕೂಡ. ಕಂಡ ಕಂಡ ಹುಡುಗಿಯರನ್ನ ಲವ್ ಮಾಡಿ ಅನ್ನೋ baragetta basya ಪಾತ್ರಧಾರಿಯ ಸುತ್ತ ಹೆಣೆದಂತಹ ಕಥೆನೇ ಈ ಸಿನಿಮಾ. ಪ್ರೀತಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳೋ ಮೊದಲು ಜೀವನದಲ್ಲಿ ನಿಮ್ಮ ಗುರಿಗಳಿಗೆ ಆದ್ಯತೆ ನೀಡಿ ಅನ್ನೋ ಸಂದೇಶವನ್ನು ಕೂಡ ಈ ಸಿನಿಮಾ ನೀಡ್ತಾ ಇದೆ. ಎರ್ರಂ ರೆಡ್ಡಿ ಪಿಕ್ಚರ್ಸ್ ಅಡಿಯಲ್ಲಿ ಮೂಲತಃ ಬಳ್ಳಾರಿಯವರಾದ ವೈ ನಾಗಾರ್ಜುನ ರೆಡ್ಡಿ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಕೆಲವು ಕಿರುಚಿತ್ರಗಳನ್ನ ನಿರ್ದೇಶಿಸಿದ ಅನುಭವವಿರುವ ರಿಷ್ ಹಿರೇಮಠ್ ಅವರು ಕಥೆ ಬರೆದು ನಾಯಕ ನಟನಾಗಿ ಅಭಿನಯಿಸಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ. ಸಂಗೀತ ಎನ್ ಸ್ವಾಮಿ ನಾಯಕಿಯಾಗುವ ಮೂಲಕ ಚಿತ್ರೋದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಛಾಯಾಗ್ರಹಣವನ್ನ ಶ್ಯಾಮ್ ಸೆಲ್ವಿನ್, ಸಂಕಲನವನ್ನ ಸಿದ್ದು ದಳವಾಯಿ, ಸಂಗೀತವನ್ನ ಸಿದ್ಧಾರ್ಥ ಕಾಮತ್, ಸಾಹಿತ್ಯವನ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್, ಸಹ ನಿರ್ಮಾಪಕರು ಆನಂದ್ ಶೆಟ್ಟಿ ಕೆ, ಮಲ್ಲಿಕಾರ್ಜುನ ಕೆ ಹಾಗೂ ರಿಕಿ ರಾಜ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಋಷಿ ಹಿರೇಮಠ್, ಸಂಗೀತ ಎನ್ ಸ್ವಾಮಿ, ಅದ್ವಿಕಾ ಸ್ಮಿತಾ ಹೂಗಾರ್, ಪೂಜಾ, ಪುನೀತ್ ಚಂದ್ರ, ರಘುವರ್ಯ ಎಂ ಕೆ, ಮಹೇಶ್ ಕುಮಾರ್ ಆದೋನಿ ಅವರು ಅಭಿನಯಿಸಿದ್ದಾರೆ. ಈ ಒಂದು ಸಿನಿಮಾಗೆ ಯಶಸ್ವಿ ಆಗಲಿ ಅಂತ F M C ವತಿಯಿಂದ ಕಾಕಾದ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಈ ಸಿನಿಮಾಗಳನ್ನ ಯಶಸ್ವಿ ಮಾಡೋದು ನೀವು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾ ನೋಡಿದಾಗ ಮಾತ್ರ ಅಂತ. ಇನ್ನ ಮುಂದಿನ ಸಿನಿಮಾ ಬಂದ್ಗೆ ಹೇಳೋದಾದ್ರೆ ಯಾಳ್ಪಿ ಅನ್ನುವಂಥ ಒಂದು ಸಿನಿಮಾ. ಯಾಳ್ಪಿ ಅನ್ನುವಂಥ ಒಂದು ಸಿನಿಮಾ. ಏನಿದು ಯಾಳ್ಪಿ ಅಂದ್ರೆ, ಇದೊಂದು ಬಳ್ಳಾರಿ ಜಿಲ್ಲೆಯಲ್ಲಿ ಇರುವಂತಹ, ಬಳ್ಳಾರಿ ತಾಲೂಕಿನಲ್ಲಿರುವಂತಹ ಒಂದು ಗ್ರಾಮ. ಆ ಗ್ರಾಮದಲ್ಲಿ ನಡೆಯುವ ಹಲವಾರು ಮನಕಲಕುವ ಕೃತ್ಯಗಳನ್ನ ನೈಜ ಘಟನೆ ಅಂತ ಹೇಳ್ಕೊಂಡು ಈ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಆದರೂ ಕೂಡ ಇದರ ಟ್ಯಾಗ್ಲೈನ್ ಏನಿದೆ ಅಂದ್ರೆ, ಮನಕಲಕುವ ಕೃತ್ಯಗಳು ಸತ್ಯವಾದರೂ ನೈಜ ಘಟನೆ ಅನ್ನೋ ಟ್ಯಾಗ್ಲೈನ್ ಇಟ್ಕೊಂಡಾದ್ರೂ ಕೂಡ ಇದೊಂದು ನೈಜ ಘಟನೆಯ ಆಧಾರಿತ ಸಿನಿಮಾ ಅಂತ ಚಿತ್ರತಂಡ ಪೋಸ್ಟರ್ನಲ್ಲಿ ಹಾಕೊಂಡಿದೆ. ಯಾಳ್ಪಿ ಅಂದ್ರೆ ನಾನು ಮುಂಚೆನೆ ಹೇಳಿದಾಗೆ ಇದೊಂದು ಗ್ರಾಮ. ಆ ಗ್ರಾಮದ ಸುತ್ತ ಈ ಒಂದು ಕಥೆ ನಡೀತಾ ಇದೆ. ನಕ್ಷತ್ರ ಎಂಟರ್ಟೈನ್ಮೆಂಟ್ ಬ್ಯಾನರ್ ನಡಿಯಲ್ಲಿ ಶ್ರೀಮತಿ ನಾಗಮ್ಮ ಮಲ್ಲೇಶ್ ಯಾಳ್ಪಿ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ.
ಎಂ ಎಂ ಓಬಳೇಶ್ ಯಾಲ್ಪಿ ಅನ್ನೋರು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ಗೀತ ರಚನೆಯೊಂದಿಗೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಸಂಕಲನವನ್ನ ಎಂ ಎಂ ವಿಜಯ್ ಚಕ್ರವರ್ತಿ, ಸಂಗೀತವನ್ನ ಪಿ ಸಲೀಂ ರಾಜ್ ಹಾಗೂ B G M S P Chandrakant, ಸಹ ನಿರ್ಮಾಪಕರು ಬಿ ಭಾಸ್ಕರ್. ಇದರ ತಾರಾಗಣದಲ್ಲಿ ವಿಜಯ್ ಚಕ್ರವರ್ತಿ, ಲೋಹಾನಾ, ಎಂ ಎಸ್ ಅರ್ಜುನ್, ದಶವಂತ್ ರಾಜ್, ವೀರುಭಾಯ್, ಲಕ್ಷ್ಮೀ ಪಂಡ್ರಾಲ್, ಹೈದರಾಬಾದ್, ಬೇಬಿ ಜೆ, ಪವಿತ್ರ ರವಿ ನಾಯಕ್ ಹಾಗೂ ಶ್ರೇಯಸ್ ಹೂಗಾರ್, ಹರಿನಾರಾಯಣ ದಾಸ್ ಇವರೆಲ್ಲರೂ ಕೂಡ ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ದಯವಿಟ್ಟು ಈ ಒಂದು ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ಈ ಒಂದು ಸಿನಿಮಾವನ್ನ ಹರಸಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇವಿಷ್ಟು ಈ ವಾರ ತೆರೆ ಕಾಣುವ ಮೂರು ಕನ್ನಡದ ಸಿನಿಮಾಗಳು. ಇದರ ಜೊತೆಗೆ ಇನ್ನೊಂದು ಸಿನಿಮಾ ಕೂಡ ಇದೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಇನ್ನು ಹಿಂದಿ ಸಿನಿಮಾಗಳಿಗೆ ಬಂದ್ರೆ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. tumko meri kasam ಅನ್ನುವಂಥ ಒಂದು ಹಿಂದಿ ಸಿನಿಮಾ, ಇದು ಬಯೋಗ್ರಫಿ ಥ್ರಿಲ್ಲರ್. ಅನುಪಮ್ ಖೇರ್ ಹಾಗೂ ಅದಾ ಶರ್ಮಾ, ಇಶ್ವಾಕ್ ಸಿಂಗ್ ಅವರು ಇದರಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಬೈದಾ ಅನ್ನುವಂತಹ scientific fiction supernatural thriller cinema ಕೂಡ ತೆರೆ ಕಾಣ್ತಾ ಇದೆ. ಇನ್ನೊಂದು Pintu Ki Pappi ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇದರಲ್ಲಿ ಉದಿತ್ ನಾರಾಯಣ್, ಶಾನ್, ಹಿಮೇಶ್ ರೇಷಮಿಯಾ, ಸುನಿಧಿ ಚೌಹಾಣ್, ಶ್ರೇಯಾ ಘೋಷಾಲ್, ಅಜಯ್ ಗೋಗ್ವಾಲೆ, ಅಭಯ್ ಜೋಧ್ಪುರ್ಕರ್ ಇವರೆಲ್ಲರೂ ಕೂಡ ಹಾಡಿದ್ದಾರೆ. ಜೊತೆಗೆ ಈ ಸಿನಿಮಾ ಕನ್ನಡದಲ್ಲೂ ಕೂಡ ತೆರೆ ಕಾಣ್ತಾ ಇದೆ. ಆದ್ರೆ ಇದು Pintu Ki Pappi ಅನ್ನೋ ಹೆಸರಲ್ಲ, ಇದರಲ್ಲಿ ಕಿಸ್ ಕಿಸ್ ಕಿಸ್ಕ್ ಅನ್ನುವಂತಹ ಒಂದು ಸಿನಿಮಾ ಈ ಒಂದು ಹೆಸರಲ್ಲಿ ತೆರೆ ಕಾಣ್ತಾ ಇದೆ. ಅದರ ಒಂದು ಸಣ್ಣ ಒಂದು ಪೋಸ್ಟರ್ ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಕಿಸ್ ಕಿಸ್ ಕಿಸಿಕ್ ಅನ್ನುವಂತಹದ್ದು ಹಿಂದಿನಲ್ಲಿ ಪಿಂಟುಕು ಪಪ್ಪಿ ಅನ್ನುವಂಥ ಒಂದು ಸಿನಿಮಾ. ಇದು ಕನ್ನಡದಲ್ಲಿ ಅಷ್ಟೇ ಅಲ್ಲ, telugu, tamil, malayalam ಲ್ಲೂ ಕೂಡ ತೆರೆ ಕಾಣ್ತಾ ಇದೆ. ಆನಂತರ ನಾವು telugu ಸಿನಿಮಾಗಳು ಒಟ್ಟು ಹತ್ತು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಅಡ್ವೆಂಚರಸ್ ಥ್ರಿಲ್ಲರ್ ಇರುವಂತಹ ಷಣ್ಮುಖ ಅನ್ನುವ ಸಿನಿಮಾ, ಆರ್ಟಿಸ್ಟೇ ಅನ್ನುವಂತಹ ಥ್ರಿಲ್ಲರ್ ಸಿನಿಮಾ, ಪೆಳ್ಳಿಕಾನಿ ಪ್ರಸಾದ್ ಅನ್ನುವಂತಹ ಕಾಮಿಡಿ ಸಿನಿಮಾ, ಟುಕ್ ಟುಕ್ ಅನ್ನುವಂತಹ ಒಂದು fantasy cinema, twenty eight degree Celsius ಅನ್ನುವಂತಹ ಥ್ರಿಲ್ಲರ್ ಸಿನಿಮಾ, ಕಾಲಮೇಘ ಕರಿಗಿಂದಿ ಎನ್ನುವಂತಹ ಒಂದು ಸಿನಿಮಾ, ರಾಜುಗಾರಿ ದೊಂಗಲು ಅನ್ನುವಂತಹ ಸಿನಿಮಾ, ಅನಗಾನಗ ಆಸ್ಟ್ರಿಯಾಲೋ ಅನ್ನುವಂತಹ ಒಂದು ಸಿನಿಮಾ, the suspect ಅನ್ನುವಂತಹ ಕ್ರೈಮ್ ಮಿಸ್ಟರಿ ಸಿನಿಮಾ, ಓ ಅಂದಾಲ ರಾಕ್ಷಸಿ ಅನ್ನುವಂತಹ ಈ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದ್ದಾವೆ. ಒಟ್ಟು ಹತ್ತು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇನ್ನು tamil ಸಿನಿಮಾಗಳಿಗೆ ಬಂದ್ರೆ ಐದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಈ ವಾರ. ಟ್ರೋಮಾ ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್, ಪೇ ಕೊಟ್ಟು ಅನ್ನುವಂತಹ ಕಾಮಿಡಿ ಹಾರರ್, ಎನ್ I ಸುದಂ ಪನಿ ಅನ್ನುವಂತಹ crime suspense thriller cinema, Ambi ಅನ್ನುವಂತಹ ಒಂದು ಸಿನಿಮಾ, ಅಸ್ತ್ರಂ the secret ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಒಟ್ಟು ಐದು ಸಿನಿಮಾಗಳು ಈ ವಾರ ತಮಿಳಿನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನ ಮೊದಲೇ ಹೇಳಿದ ಹಾಗೆ malayalam ನಲ್ಲಿ ಯಾವ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇಲ್ಲ. ಇನ್ನು ಇಂಗ್ಲಿಷ್ ಸಿನಿಮಾಗಳಿಗೆ ಬಂದರೆ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಸ್ನೋ ವೈಟ್ ಅನ್ನುವಂತಹ ಸಿನಿಮಾ ಇಂಗ್ಲಿಷ್ ಹಾಗೂ ಹಿಂದಿನಲ್ಲಿ ತೆರೆ ಕಾಣ್ತಾ ಇದೆ. ಲಾಕ್ಡ್ ಅನ್ನುವಂತಹ ಹಾರರ್ ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಪ್ರೀ ಸನ್ಸ್ ಅಂದ್ರೆ ಪ್ರಿಸನ್ಸ್ ಅನ್ನುವಂತಹ ಒಂದು cinema horror action crime cinema ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಇಪ್ಪತ್ನಾಲ್ಕು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ನಾನು ಮೊನ್ನೆ ಪ್ರತಿ ಬಾರಿ ಕೂಡ ಹೇಳಿದ ಹಾಗೆ ಸಿನಿಮಾವನ್ನ ದಯವಿಟ್ಟು ಚಿತ್ರಮಂದಿರಗಳಿಗೆ ಹೋಗಿ ನೋಡುವುದರಿಂದ ಚಿತ್ರೋದ್ಯಮ ಉಳಿಸಿ ಬೆಳೆಸೋದಕ್ಕೆ ಸಾಧ್ಯ ಆಗತ್ತೆ. ಆ ಒಂದು ಕೆಲಸವನ್ನ ಪ್ರೇಕ್ಷಕ ಮಹಾಪ್ರಭುಗಳಾದ ನೀವು ಮಾಡಬೇಕು ಅಂತ F M C ವತಿಯಿಂದ ಕಾಕಾ ಅದು ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನ ಒಂದು ರೋಚಕ ಘಟ್ಟ, ತೆರೆಮರೆಯ ರೋಚಕ ಕಥೆಗಳು. ಆ, ಕಳೆದ ವಾರ ನಾನೊಂದು ಪ್ರಶ್ನೆಯನ್ನ ಕೇಳಿದ್ದೆ, ಕನ್ನಡದ ಮೊದಲ ಟಾಕಿ ಸಿನಿಮಾ ಯಾವುದು, ಅಂದ್ರೆ ವಾಕ್ಚಿತ್ರ ಯಾವುದು ಅಂತ. ಇದರ ಉತ್ತರವನ್ನು ಕೂಡ ನಾನು ಇವತ್ತು ಹೇಳ್ತಾ ಇದ್ದೇನೆ. ಕನ್ನಡದ ಮೊಟ್ಟ ಮೊದಲ ಟಾಕಿ ಸಿನಿಮಾ ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಬಿಡುಗಡೆಯಾಗಿತ್ತು. ಮೂವಿಟೋನ್ ಸಂಸ್ಥೆಯ ಮೂಲಕ ಚಮನ್ಲಾಲ್ ಡುಂಗಾಜಿ ಮತ್ತು ಭೂರ್ಮಲ್ ಡುಂಗಾಜಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. Why we Rao ನಿರ್ದೇಶನ ಮಾಡಿದ್ರು. ಈ ಸಿನಿಮಾಗೆ ಆಗ ತಗುಲಿದ ವೆಚ್ಚ ನಲವತ್ತು ಸಾವಿರ ರೂಪಾಯಿಗಳು. ಇದು ಹಿಂದಿನ ಮೈಸೂರು ಸಾಮ್ರಾಜ್ಯದಲ್ಲಿ ಬಿಡುಗಡೆಯಾದಂತಹ ಮೊದಲ ಚಿತ್ರನೂ ಹೌದು. ಇನ್ನು ನಾನು ಈ ಸಿನಿಮಾ ಯಾವುದು ಅಂತ ನಿಮಗೆ ಹೇಳಲಿಲ್ಲ, ಈಗ ಹೇಳ್ತಾ ಇದ್ದೀನಿ. ಈ ಸಿನಿಮಾದ ಹೆಸರು ಸತಿ ಸುಲೋಚನಾ ಅಂತ. ನಿಮಗೆ ಸುಬ್ಬಯ್ಯ ನಾಯ್ಡು ಅನ್ನುವರು ಗೊತ್ತಿರಬಹುದು. ಯಾಕೆಂದ್ರೆ ದೊಡ್ಡ ನಟ, ಅವರ ಪರಂಪರಾಗತವಾಗಿ ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೂಡ ಈಗ ಸಿನಿಮಾದಲ್ಲಿ ಹಲವಾರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಒಂದಿಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತೇನೆ. ಅಂದ್ರೆ ಸುಬ್ಬಯ್ಯ ನಾಯ್ಡು ಅಂದ್ರೆ ಮಜಾ ಭಾರತದ ಸೃಜನ್ ಲೋಕೇಶ್ ಅವರ ತಾತ, ಹೆಸರಾಂತ ನಟ ಲೋಕೇಶ್ ಅವರ ತಂದೆ. ಈ ಸಿನಿಮಾದಲ್ಲಿ ಸುಬ್ಬಯ್ಯ ನಾಯ್ಡು ಅವರು ಇಂದ್ರಜಿತುವಾಗಿ, ತ್ರಿಪುರಾಂಬ ಸುಲೋಚನೆಯಾಗಿ ಹಾಗೂ ಆರ್ ನಾಗೇಂದ್ರ ರಾವ್ ರಾವಣನ ಪಾತ್ರವನ್ನ ನಿರ್ವಹಿಸಿದ್ರು. ಲಕ್ಷ್ಮಣನ ಪಾತ್ರದಲ್ಲಿ ಈ ಸಿನಿಮಾದ ನಿರ್ದೇಶನವನ್ನು ಮಾಡಿದ why we Rao ಅವರು ಕೂಡ ಪಾತ್ರ ಮಾಡಿದ್ರು. ರಾಮನ ಪಾತ್ರದಲ್ಲಿ ಡಿ ವಿ ಮೂರ್ತಿರಾವ್ ಅವರು ನಟಿಸಿದ್ರು. ಆಶ್ಚರ್ಯ ಅಂದ್ರೆ ಈ ಸಿನಿಮಾದ ಯಾವ ಪಳೆಯುಳಿಕೆಗಳು ಅಂದ್ರೆ ರೀಲ್ ಇರ್ಬೋದು, ಫೋಟೋಗಳಿರ್ಬೋದು, ಅಷ್ಟಾಗಿ ಸಿಗ್ತಾ ಇಲ್ಲ. ಒಂದೆರಡು ಫೋಟೋಗಳು ಮಾತ್ರ ಅಲ್ಲಲ್ಲಿ ದೊರಕಿದವೆ. ಅದನ್ನೇ ಮೊನ್ನೆ ಅಂದ್ರೆ ಈ ಮಾರ್ಚ್ ಮೂರನೇ ತಾರೀಕು ಅದು ರಿಲೀಸ್ ಆಗಿತ್ತಲ್ವಾ ಈ ಹಿಂದೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ, ಅದರ ಬಗ್ಗೆ ಸೃಜನ್ ಲೋಕೇಶ್ ಅವರು ಒಂದಿಷ್ಟು ಮಾತನಾಡಿದ್ರು. ಏನಪ್ಪ ಅವ್ರು ಹೇಳಿದ್ರು ಅಂದ್ರೆ, ನಿರ್ಮಾಪಕ ನಿರ್ದೇಶಕನಾಗಿ ಸುಬ್ಬಯ್ಯ ನಾಯ್ಡು ಅವರು ಲೋಕೇಶ್ ಅವರನ್ನ, ಲೋಕೇಶ್ ಅವರು ಸೃಜನ್ ಅವರನ್ನ ಭುಜಂಗಯ್ಯನ ದಶಾವತಾರದಲ್ಲಿ ಪರಂಪರಾಗತವಾಗಿ ಪರಿಚಯ ಮಾಡಿದ್ದಾರೆ. ಈಗ ಸೃಜನ್ ಅವರು ಹೇಳ್ತಾರೆ, ನನ್ನ ಮಗ ಸುಕೃತ್ನನ್ನು ಕೂಡ ಚಿತ್ರರಂಗಕ್ಕೆ ಪರಿಚಯಿಸ್ತೀನಿ ಅಂತ. ಹೀಗೆ ಸದ್ಯಕ್ಕೆ ನಾಲ್ಕು ತಲೆಮಾರಿನಿಂದ ಈ ಕುಟುಂಬ ಚಿತ್ರರಂಗದಲ್ಲಿ ತೊಡಗಿದಂತಾಗತ್ತೆ ಅಂತ. ಹಿಂದಿನಲ್ಲಿ ರಾಜ್ ಕಪೂರ್ ಕೂಡ, ರಾಜ್ ಕಪೂರ್ ಕುಟುಂಬವೂ ಕೂಡ, ಪೃಥ್ವಿರಾಜ್ ಕಪೂರ್ ಇವರೆಲ್ಲರೂ ಕೂಡ ಒಂದು ಕುಟುಂಬ ವರ್ಗದಲ್ಲಿ ಈ ಒಂದು ಸಿನಿಮಾದಲ್ಲಿ ತೊಡಗಿಸ್ಕೊಂಡಿದ್ರು. ಅದೇ ರೀತಿಯಾಗಿ ಕನ್ನಡದಲ್ಲಿ ಸುಬ್ಬಯ್ಯ ನಾಯ್ಡು ಅವರ ಕುಟುಂಬ ಚಿತ್ರರಂಗದಲ್ಲಿ ಅವಿರತವಾಗಿ ತೊಡಗಿಸಿಕೊಂಡಿದೆ. ಮತ್ತೊಂದು ಖುಷಿಯ ವಿಚಾರ ಏನಂದ್ರೆ, ಸೃಜನ್ ಅವರು ಮಾತಾಡ್ತಾ ಹೇಳ್ತಾ ಇದ್ದಾರೆ, ಈ ಸತಿ ಸುಲೋಚನಾ ಸಿನಿಮಾವನ್ನ ಮರುಸೃಷ್ಟಿ ಮಾಡಿ ಮುಂದಿನ ವರ್ಷ ಅಂದ್ರೆ ಮಾರ್ಚ್ ಮೂರರಂದು ತೆರೆಗೆ ತರ್ತೀನಿ ಅನ್ನುವಂಥ ಒಂದು ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಶೇಷಾದ್ರಿ ಅವರ ನಿರ್ದೇಶನದಲ್ಲಿ ಈ ಸಿನಿಮಾ ಮಾಡುವ ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದೊಂದು ಆರ್ಥಿಕವಾಗಿ ಹಣ ಗಳಿಸುವಂತ ಉದ್ದೇಶ ಅಂತೂ ಇಲ್ಲ, ಚಿತ್ರರಂಗದ ಇತಿಹಾಸವನ್ನ ಈಗಿನ ಪೀಳಿಗೆಯವರಿಗೆ ತಲುಪಿಸುವ ಒಂದು ಪ್ರಾಮಾಣಿಕ ಪ್ರಯತ್ನ ಅಂತಾನೂ ಕೂಡ ಹೇಳಿದ್ದಾರೆ. ಸತಿ ಸುಲೋಚನಾ ಮುಂದಿನ ವರ್ಷ ಮಾರ್ಚ್ ಮೂರಕ್ಕೆ ಮತ್ತೆ ತೆರೆ ಕಾಣಲಿ ಅಂತ F M C ವತಿಯಿಂದ ಕಾಕಾದ ನಾನು ಹಾರೈಸ್ತೇನೆ, ಯಶಸ್ವಿ ಆಗ್ಲಿ ಅಂತಾನೂ ಕೂಡ ಹಾರೈಸ್ತೇನೆ. ಆಮೇಲೆ ಈಗ ಈ ವಾರದ ಪ್ರಶ್ನೆ ಏನು ಅಂತ, most number of national awards won after Satyajit Satyajit Ray. ಅಂದ್ರೆ ಸತ್ಯಜಿತ್ ರೇ ನಂತರ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಅತಿ ಹೆಚ್ಚು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಗಳಿಸಿದ ಕನ್ನಡದ ನಿರ್ದೇಶಕ ಯಾರು ಅಂತ. ದಯವಿಟ್ಟು ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಅದಕ್ಕೆ ನಮ್ಮ ರಿಯಲ್ ಮರ್ಕೇರ ವತಿಯಿಂದ ನಿಮಗೊಂದು ಗಿಫ್ಟ್ ಹ್ಯಾಂಪರ್ ಕೂಡ ನಾವು ಕೊಡ್ಲಾಗತ್ತೆ. ನಮ್ಮ ಈ ಒಂದು ಕಾರ್ಯಕ್ರಮ ಪ್ರತಿ ಬುಧವಾರ ನಿಮಗೆ ಈ ವಾರದ ಯಾವ ಯಾವ ಸಿನಿಮಾಗಳು ತೆರೆ ಕಾಣುತ್ತೆ ಅನ್ನೋದನ್ನ ನಿಮಗೆ ಪ್ರಚಾರ ಕೊಡ್ತೀವಿ. ಅದರ ಜೊತೆಗೆ ಆ ವಿಷಯದ ಬಗ್ಗೆ ಕೂಡ ನಾವು ತಿಳಿಸ್ತೀವಿ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೆಚ್ಚು ಹೆಚ್ಚು ಜನರಿಗೆ ಇದು ತಲುಪುವುದರಿಂದ ಹೆಚ್ಚು ಹೆಚ್ಚು ಜನರಿಗೆ ಸಿನಿಮಾದ ಬಗ್ಗೆ ಗೊತ್ತಾಗಿ ಅವರು ಸಿನಿಮಾ ಮಂದಿರಕ್ಕೆ ಬಂದು ಒಂದು ಸಿನಿಮಾವನ್ನ ನೋಡುವಂತಾಗ್ಲಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ದಯವಿಟ್ಟು ಮತ್ತೆ ಮುಂದಿನ ವಾರ ಮುಂದಿನ ವಾರದ ಸಿನಿಮಾಗಳ ಬಗ್ಗೆ ನಾನು ನಿಮ್ ಜೊತೆಗೆ ಮಾತಾಡ್ತೀನಿ. ನಮಸ್ಕಾರ.